Welcome to Sadhyave Sadhane channel. ಎಲ್ರಿಗೂ ನಮಸ್ಕಾರ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಅಲಿಮ್ಕೋ ಸಂಸ್ಥೆಯವರಿಂದ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ವಿಕಲಚೇತನ ಮಕ್ಕಳು ಬಂದಿದ್ದರು. ಅದರಲ್ಲಿ ಕೆಲವು ಮಕ್ಕಳು ಆ ಮಕ್ಕಳಿಗೆ ಬೇಕಾದಂತಹ ಮೆಟೀರಿಯಲ್ಸ್ಗಳಿಗೆ ಆಯ್ಕೆಯಾಗಿದ್ದರು. ಅಂತಹ ಆಯ್ಕೆಯಾದಂತಹ ಮಕ್ಕಳಿಗೆ ಇಂದು ಅಲಿಮ್ಕೋ ಸಂಸ್ಥೆ ಅವರ ವತಿಯಿಂದ ಅದಕ್ಕೆ ಸಂಬಂಧಪಟ್ಟಂತಹ ಟೆಕ್ನಿಷಿಯನನ್ನು ಕರೆಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಸಮನ್ವಯ ಅಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲರೊಡಗೂಡಿ ಹಾಜರಾದಂತಹ ಎಲ್ಲ ಮಕ್ಕಳಿಗೆ ಟೆಕ್ನಿಷಿಯನ್ ಏನು ಬಂದಿದ್ದರು ಅವರ ಮುಖಾಂತರ ಆ ಮಕ್ಕಳಿಗೆ ಸರಿ ಹೊಂದುವಂತಹ ಕಿಟ್ಗಳನ್ನು ಮತ್ತು ಹಾಗೆಯೇ ಮೆಟೀರಿಯಲ್ಸ್ಗಳನ್ನು ಪ್ರತಿ ಪೇರೆಂಟ್ಸ್ ಹಾಗೆಯೇ ವಿದ್ಯಾರ್ಥಿಗಳನ್ನು ಕರೆಸಿ ಅವರ ಸೈಜಿಗೆ ತಕ್ಕಂತೆ, ಅವರ ಕಾಲು ಮತ್ತು ಕೈಗೆ ತಕ್ಕಂತೆ ಆ ಟೆಕ್ನಿಷಿಯನ್ನು ನೀಟಾಗಿ ಅಳವಡಿಸ್ಕೊಟ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಸಹ ಹಾಜರಿದ್ದರು, ಮಕ್ಕಳು ಮತ್ತು ಪೋಷಕರು ಸಹ ಹಾಜರಿದ್ದರು. ತುಂಬ ಸಂತೋಷದಿಂದ ಎಲ್ಲರೂ ಸಹ ಮಕ್ಕಳು ಆನಂದಗೂಡಿ ಎಲ್ಲರೊಡಗೂಡಿ ಈ ಕಾರ್ಯಕ್ರಮವನ್ನು ಇಂದು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ರು. ಇದಕ್ಕೆ ಈ ಒಂದು ವಿಚಾರವನ್ನು ಎಲ್ರಿಗೂ ತಿಳಿಸಲು ನಾನು ಹರ್ಷಿತನಾಗಿದ್ದೀನಿ. ಹಾಗೆಯೇ ಪ್ರಮುಖವಾದಂಥ ವಿಚಾರ ಏನಂತಂದರೆ, ಸರ್ಕಾರದ ವತಿಯಿಂದ ಮತ್ತು ಈ ಒಂದು ಸಂಸ್ಥೆ ವತಿಯಿಂದ ನಡೆಯುವಂತಹ ಇಂತಹ ಎಲ್ಲ ಕಾರ್ಯಕ್ರಮಗಳಿಗೆ ಪೋಷಕ ಬಾಂಧವರು ಹಾಜರಾಗಿ ನಿಜಕ್ಕೂ ಈ ಒಂದು ಸರ್ಕಾರದಿಂದ ದೊರೆಯುವಂತಹ ಸದುಪಯೋಗಗಳು ಸದುಪಯೋಗಗಳು ಹಾಗೆಯೇ ಸರ್ಕಾರದಿಂದ ನೀಡುವಂತಹ ಎಲ್ಲ ಅನುಕೂಲತೆಗಳನ್ನು ಪಡ್ಕೋಬೇಕು ಅಂತ ಹೇಳಿ ಎಲ್ಲರನ್ನೂ ಸಹ ಕೇಳ್ಕೊಳ್ತಾ ಇದ್ದೀನಿ. ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ, ಪಿರಿಯಾಪಟ್ಟಣ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಆಯ್ಕೆಯಾದಂತಹ ಸುಮಾರು ಅರವತ್ತ ಐದು ಮಕ್ಕಳಿಗೆ ಏಡ್ಸ್ ಆ್ಯಂಡ್ ಅಪ್ಲಯನ್ಸಸ್ ಏನು ಬಂದಿದ್ದಾವೆ, ಅಂದರೆ ಈ ಮೆಟೀರಿಯಲ್ಸ್ಗಳು ಏನು ಬಂದಿದ್ದಾವೆ, ಆ ಮೆಟೀರಿಯಲ್ಸ್ಗಳನ್ನ ಕೊಡೋದಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ನಮ್ಮ ಬಿ ಆರ್ ಸಿ ಕೇಂದ್ರ ಪಿರಿಯಾಪಟ್ಟಣ ಇಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಕ್ಕಳು ಮತ್ತು ಪೋಷಕರನ್ನ ಕರೆಸಿ ಒಂದು ಸಡಗರ, ಒಂದು ಸಂಭ್ರಮದಂತಹ ಒಂದು ಕಾರ್ಯಕ್ರಮವನ್ನು ಮಾಡಿ ಆ ಮಕ್ಕಳಿಗೆ ಈ ಮೆಟೀರಿಯಲ್ಸ್ನ ಕೊಡಬೇಕು ಅಂತ ನಾವೊಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಹ ಅದನ್ನು ವಿತರಣೆ ಮಾಡ್ತೀವಿ. ಆ ವಿತರಣೆ ಮಾಡಿದಂತಹ ವಿಡಿಯೋ, ಫೋಟೋಸ್ ಮತ್ತು ಆ ಒಂದು ಕಾರ್ಯಕ್ರಮವನ್ನು ಎಲ್ರಿಗೂ ಸಹ ತಿಳಿಸ್ಬೇಕು ಅಂತ ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿದೆ. ದಯವಿಟ್ಟು ಎಲ್ಲರೂ ಸಹ ಈ ಕಾರ್ಯಕ್ರಮವನ್ನು ನೋಡಬೇಕು ಮತ್ತು ಹಾಗೆಯೇ ನೀವೆಲ್ಲರೂ ಸಹ ಲೈಕ್ ಮಾಡಬೇಕು. ನೀವು ತಿಳಿಸಿದಂತಹ ವಿಚಾರಗಳನ್ನು, ಕಾಮೆಂಟ್ಗಳನ್ನು ನಮಗೆ ತಿಳಿಸಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದಂತಹ ಕೆಲಸ ಮಾಡೋದಕ್ಕೆ ಒಂದು ಸಹಕಾರ ಆಗುತ್ತೆ ಅಂತ ತಮ್ಮೆಲ್ಲರನ್ನ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.